ಆದಿಚುಂಚನಗಿರಿ ಸಂಸ್ಥಾನ ಮಠ ರಾಜರಾಜೇಶ್ವರಿ ಪೀಠದ ಪೂಜ್ಯರುಗಳಲ್ಲಿ ಹಾಗೂ ಉಳಿದೆಲ್ಲ ಶ್ರೀಗಳಲ್ಲಿ ಗೌರವ ಸಲ್ಲಿಸಿ, ಮಾನ್ಯ ಜಿಲ್ಲಾಧಿಕಾರಿಗಳೇ, ಮಾನ್ಯ SP ಅವರೇ ಹಾಗೂ ಇಲ್ಲಿ ಉಪಸ್ಥಿತರು ಎಲ್ಲ ಅಧಿಕಾರಿಗಳೇ ಹಾಗೂ ಗಣ್ಯರೇ, ಫೆಬ್ರವರಿ ತಿಂಗಳಲ್ಲಿ ನಡೆಯುವಂತಹ ಈ ಒಂದು ಕುಂಭಮೇಳದ ಒಂದು ಸಂಕ್ಷಿಪ್ತವಾದ ಮಾಹಿತಿ ನಮ್ಮ ಕಣ್ಣು ಮುಂದೆ ಇದೆ. ಅದರ ಬಗ್ಗೆ ಚರ್ಚೆಗಳು ಕೂಡ ಆಗಿದೆ. ಇದು ದಕ್ಷಿಣ ಭಾರತದಲ್ಲಿ ನಡೆಯುವಂತಹ ಒಂದು ವಿಶೇಷವಾದಂತಹ ಕಾರ್ಯಕ್ರಮ. ಇನ್ನು ಇನ್ನೊಂದು ವಾರ ಬಿಟ್ಟರೆ ಉತ್ತರ ಭಾರತದಲ್ಲಿ ಪ್ರಯಾಗರಾಜಲ್ಲಿ ಕುಂಭಮೇಳ ಪ್ರಾರಂಭ ಆಗುತ್ತೆ. ಸುಮಾರು ಸಾವಿರಾರು ಎಕರೆಗಳಲ್ಲಿ ನಡೆಯುತ್ತೆ. ಅದಕ್ಕೆ ಹೋಲಿಸ್ಕೊಂಡ್ರೆ ನಮ್ಮದು 0.01% ಕೂಡ ಇಲ್ಲ. ಸಾವಿರಾರು ಎಕರೆ ನಡೆಯುತ್ತೆ, ಸ್ವಾಮೀಜಿಸ್ತು ಅಖಾಡಗಳಿರುತ್ತೆ ಮತ್ತು ಸುಮಾರು 40-45 ದಿವಸ ನಿರಂತರ ಪ್ರವಚನಗಳು, ದಾಸೋಹ ಇತ್ಯಾದಿ ಕಾರ್ಯಕ್ರಮಗಳೆಲ್ಲ ಇರುತ್ತೆ. ಅದರಿಂದಲೇ ಪ್ರೇರಣೆಯಾಗಿ ತಿರುಚಿ ಸ್ವಾಮೀಜಿಯವರು, ಬಾಲಗಂಗಾಧರ ಸ್ವಾಮಿಗಳು ಮತ್ತು ಶಿವಪುರಿ ಸ್ವಾಮೀಜಿಯವರೆಲ್ಲ ಸೇರಿ ಇದನ್ನು ಆರಂಭಿಸಿರ್ತಕ್ಕಂತಹದ್ದು. ಅವರ ಆಶಯದಂತೆ ಇದನ್ನು ಮುಂದುವರಿಸ್ಕೊಂಡು ಬರ್ತಾ ಇದೆ. ಈ ವರ್ಷ ಮಧ್ಯ ಒಂದು ಗ್ಯಾಪ್ ಆದದ್ರಿಂದ ಜನರು ಸಹಜವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರುವಂಥ ನಿರೀಕ್ಷೆ ಇರುತ್ತೆ. ಒಂದು, ಅಲ್ಲಿ ಬೇಕಾದಂಥ ಅಗತ್ಯವಾದ ಮೂಲಭೂತ ಸೌಲಭ್ಯಗಳನ್ನು ಒದಗಿಸೋದು. ಎರಡನೇದು, ಆ ಸಂದರ್ಭದಲ್ಲಿ ಎಲ್ಲ ಶಿಸ್ತಿನಿಂದ ಕಾರ್ಯಕ್ರಮಗಳು ನಡೆಯುವಂಥ ರೀತಿ ನೋಡ್ಕೊಳ್ಳೋದು. ಆನಂತರ ಇಲ್ಲಿ ನಮ್ಮ ಗಣ್ಯರೆಲ್ಲ ಹೇಳಿದಾಗೆ ಅಲ್ಲಿ ಶಾಶ್ವತವಾಗಿ ಆಗಬೇಕಾಗಿರುವಂತಹ ವ್ಯವಸ್ಥೆಗಳನ್ನು ಅದು ಮೊದಲಿನ ಚರ್ಚೆ ಆಗ್ತಾನೇ ಇದೆ. ಈಗ ಮೊದಲು ಇದ್ದದಕ್ಕೂ 89ಕ್ಕೂ ಈಗ ಸುಮಾರು ಬದಲಾವಣೆ ಆಗಿದೆ, ಅಭಿವೃದ್ಧಿ ಕೆಲಸಗಳಾಗಿದೆ. ಸಾಮಾನ್ಯ ಅಭಿವೃದ್ಧಿ ಕೆಲಸಗಳಾಗೆ ನಿಧಾನವಾಗಿ ನಡೀತಿರೋದು ಸಹಜ ನಡೀತಾ ಇರುತ್ತೆ. ಈಗ ಅಲ್ಲಿ ಉಸ್ತುವಾರಿ ಸಚಿವರಾಗಿರುವಂಥ ಮಹದೇವಪ್ಪನವರ ಆಸಕ್ತಿ ವಹಿಸಿ ಈಗ ಅಲ್ಲಿ ನದಿನಲ್ಲಿ, ಕಾವೇರಿ ನದಿ ಸುತ್ತ ಒಂದು ಪೆಡಸ್ಟಲ್ ಮಾಡಿರೋದಿರ್ಬೋದು, ವಾಕಿಂಗ್ ಪಾತ್ ಮಾಡಿರೋದು, ಅದಕ್ಕೆ ಎಲ್ಲ ಮಾಡಿರೋದು ಕೂಡ ತುಂಬ ಶಿಸ್ತಿನಿಂದ ಮಾಡಿದ್ದಾರೆ. ಅದು ಮುಂದುವರೆದ ಭಾಗವಾಗಿ ಅವರು ಮುಂದುವರಿಸಲಿಕ್ಕೆ ಅವರು ಬಂದಾಗ ಅವ್ರ ಜೊತೆ ಮಾತನಾಡಿ ಚರ್ಚಿಸ್ಬೋದಾಗಿದೆ. ಅದರಿಂದ ಎಲ್ಲ ಅಧಿಕಾರಿಗಳು ಇರೋದ್ರಿಂದ ಮಾನ್ಯ ಜಿಲ್ಲಾಧಿಕಾರಿಗಳು, SP ಅವರು ಹೇಳಿದಾಗೆ SP ಅವ್ರ ಜವಾಬ್ದಾರಿ ಕೊನೆಗೆ ಬರುತ್ತೆ, ಆದರೆ ಜಿಲ್ಲಾಧಿಕಾರಿಗಳು ಈಗ ಶುರುವಾಗುತ್ತೆ. ಅಂದರೆ SP ಅವ್ರದ್ದು ರಕ್ಷಣೆ ಯಾವಾಗ ಬರುತ್ತೆ? ಮಿಕ್ಕಿದ್ದೆಲ್ಲ ಕೆಲಸಗಳು ಈಗಲಿಂದ ಶುರು ಆಗಬೇಕಾಗುತ್ತೆ. ನೀವೆಲ್ಲ ಅದನ್ನು ನೋಡಿ ಸಾರ್ವಜನಿಕರ ದೃಷ್ಟಿಯಿಂದ ಕಾರ್ಯಕ್ರಮ ಯಶಸ್ವಿ ನಡೀಬೇಕು. ಅಲ್ಲಿ ಬಂದಂಥವ್ರು ಯಾರಿಗೂ ಕೂಡ ನಮ್ಗೆ ಇಂಥದ್ದು ಸೌಲಭ್ಯಗಳಿಲ್ಲ ಅನ್ನೋ ರೀತಿಯಲ್ಲಿ ಎಲ್ಲರೂ ಒಗ್ಗಟ್ಟಾಗಿ, ಅದು ಮಠಗಳಿರ್ಬೋದು, ಸಾರ್ವಜನಿಕರು, ಜನಪ್ರತಿನಿಧಿಗಳು, ಅಧಿಕಾರಿಗಳು ಎಲ್ಲರೂ ಸೇರಿ ಒಟ್ಟಾಗಿ ಮಾಡುವಂತಹ ಕಾರ್ಯಕ್ರಮ ಇದು. ಆದ್ದರಿಂದ ಎಲ್ಲರೂ ಬಂದಿರೋದ್ರಿಂದ ಆ ಬಗ್ಗೆ ಕೂಡಲೇ ಗಮನ ಹರಿಸಿ ಈಗಲಿಂದ ಆಗಬೇಕಾದ ಕೆಲಸಗಳ ಬಗ್ಗೆ ಸೂಕ್ತ ಕ್ರಮ ತೆಗೆದುಕೊಂಡ್ರೆ ಜಿಲ್ಲಾಧಿಕಾರಿಗಳು ಇನ್ನೊಂದೆರಡು ದಿವಸದಲ್ಲಿ ಬಂದು ಸ್ಥಳ ಪರಿಶೀಲನೆ ಮಾಡಿ ಅವರೆಲ್ಲ ಮಾರ್ಗದರ್ಶನ ಮಾಡೋರಿದ್ದಾರೆ. ಮತ್ತು ಇನ್ನೊಂದು ಮುಂದಿನ ವಾರದಲ್ಲಿ 8-10 ದಿವಸದಲ್ಲಿ ಸಚಿವರ ಸಮಯವನ್ನು ನೋಡಿ ಪೂಜ್ಯರೆಲ್ಲರೂ ಕೂಡ ಅಲ್ಲೇ ಬಂದು ಒಂದು ಸಭೆ ಮಾಡೋದು ಕೂಡ ಆಗಿದೆ.
ಅದಕ್ಕೆ ನಿಮ್ಮೆಲ್ಲರ ಸಹಾಯ ಸಹಕಾರ ಇರಬೇಕು ಹಾಗೆ ಅಂತ ಹೇಳಿ, ಆ ಕಾರ್ಯಕ್ರಮದ ಯಶಸ್ಸಿಗೆ ಮತ್ತು ನೀವೆಲ್ಲ ಇಲ್ಲಿ ಬಂದಿರೋದು ಸಂತೋಷ ಆಗಿದೆ. ಎಲ್ಲರೂ ಜವಾಬ್ದಾರಿಯಿಂದ ಕೆಲಸವನ್ನು ನಿರ್ವಹಿಸೋಣ ಅಂತ ಹೇಳಿ ನನ್ನ ಮಾತುಗಳು ವಿರಾಮ.